ನಮಸ್ಕಾರ ಎಲ್ಲರಿಗೂ, welcome back to my channel. Last ವ್ಲಾಗಲ್ಲಿ ಹೇಳಿದ್ದೆ, ಆ, ಒಂದು Emergency ಬಂತು, ಪ್ರೇಯರ್ ಮಾಡಿ ಅಂತೇಳಿ. Emergency ಎಂತ ಅಂದರೆ, ನನಗೆ ಆ್ಯಕ್ಚುಲಿ ಇದು ಶೇರ್ ಮಾಡಲಿಕ್ಕೆ ಬೇಡ ಇತ್ತು, ಬಟ್ ಇದೊಂದು ಎಚ್ಚರಿಕೆ ಹಾಗೂ ತುಂಬ ಸೀನಿಯರ್ ಸಿಟಿಸನ್ಸ್ ನನ್ನ ವ್ಲಾಗನ್ನು ನೋಡ್ತೀರಿ. ಸೊ ಈ ವ್ಲಾಗಿಂದ ನಿಮಗೆ ಸಹ ಒಂದು ಆ, ಉಮ್, ಎಂತ ಹೇಳ್ಬೋದು, ಒಂದು ಕಲಿಕೆ ಸಿಗ್ತದೆ, ಇಲ್ಲದ್ರೆ ಎಂತ ಸಹ ಆದರೆ ನಿಮಗೆ ಸಹ ಒಂದು ಗೊತ್ತಾಗ್ತದೆ, ಹೀಗೆ ಆದರೆ ಎಂತ ಆಗ್ತದೆ ಅಂತೇಳಿ. ಆ, ಎಂತ ಆದದಂದ್ರೆ, ನನ್ನ ಡ್ಯಾಡಿಗೆ ಎರಡು ಕಾಲು ಸಹ ಬಾತಿತ್ತು, ತುಂಬ ಬಾತಿತ್ತು. ಅದು ಸಾಧಾರಣ ಒಂದು ಆ, ಎರಡು ಮೂರು ವರ್ಷದಿಂದ ಇತ್ತು ಆಯ್ತಾ. ನಾವು ಡಾಕ್ಟರ್ ಹತ್ರ ಹೋಗಿ ಹೋದಾಗ ಅವ್ರು ಹೇಳ್ತಿದ್ರು ಬಿ ಪಿಯಿಂದ, ಹೈ ಬಿ ಪಿಯಿಂದಾಗಿ ಕಾಲು ಬಾತುದು ಅಂತೇಳಿ. ಸೊ ಅದಕ್ಕೋಸ್ಕರ ಅವ್ರು ಮದ್ದು ಎಲ್ಲ ತಗೊಳ್ತಿದ್ರು, ನಡೀತಿದ್ರು, ನಾರ್ಮಲ್ ಆಗಿದ್ರು. ಬಟ್ ಹೆಚ್ಚು ಅವ್ರು ನಡೆದ್ರೆ ಎಲ್ಲ ಕಾಲು ಬಾತಿತ್ತು. ಆ ಮೆಡಿಸಿನ್ ತಗೊಂಡ್ರೆ ಸಹ ಬಿ ಪಿ ನಾರ್ಮಲ್ ಆಗ್ತಿತ್ತು. ಅವ್ರದ್ದು ಸ್ವಲ್ಪ ಹೈ ಬಿ ಪಿ ಆಯ್ತಾ, ಅವ್ರಿಗೆ ಹೈ ಬಿ ಪಿ ಉಂಟು. ಸೊ ಅವರು ಮನೆಗೆ ಬೇ ಮನೆಯಲ್ಲಿ ಬೇಕಿದ್ದ ಪ್ರಿಕಾಷನ್ಸ್ ಎಲ್ಲ ತಗೊಳ್ತಿದ್ರು, ಮನೆ ಮದ್ದು ಮಾಡ್ತಿದ್ರು, ಡಾಕ್ಟರ್ ಕೊಟ್ಟ ಮದ್ದು ಸಹ ತಗೊಳ್ತಿದ್ರು. ಇತ್ತೀಚೆಗೆ ಲಾಸ್ಟ್ ಒಂದು ಮೂರು ಮೂರು ನಾಲ್ಕು ವಾರದಿಂದ ಎಂತಾಯ್ತಂದ್ರೆ, ಕಾಲು ಜೊತೆ ಅವರ ಕೈ ಸಹ ಸ್ವೆಲ್ಲಿಂಗ್ ಆಗಲಿಕ್ಕೆ ಸ್ಟಾರ್ಟ್ ಆಯಿತು, ಮುಖ ಸಹ ಸ್ವೆಲ್ಲಿಂಗ್ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಮುಖದಲ್ಲಿ ಎಂಥದೋ ಒಂದು ತಿನ್ನುವಾಗೆ, ಬಾಯಲ್ಲಿ ಎಂಥದ ಮಕ್ಕಳು ಚಾಕ್ಲೇಟ್ ಇರುವಾಗ ಮುಮ್ಗೆ ಆಗ್ತದಲ್ಲ ಹಾಗೆ ಸ್ವೆಲ್ಲಿಂಗ್ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಅದು ನನಗೆ ಸ್ವಲ್ಪ ನಾರ್ಮಲ್ ಕಾಣಿಸ್ ಕಾಣಿಸ್ಲಿಲ್ಲ, ಅದು ಏನೋ ಒಂದು ಪ್ರಾಬ್ಲಮ್ ಇದ್ದಾಗಿತ್ತು. ಬಟ್ ನಿಮ್ಗೆ ಗೊತ್ತುಂಟಲ್ಲ, ತಂದೆ ತಾಯಿಗೆ ಹೇಳುವಾಗ ಯಾಕೆ ಮಕ್ಕಳಿಗೆ ಯಾಕೆ ಕಷ್ಟ, ಕಷ್ಟ ಯಾವತ್ತು ಮಕ್ಕಳಿಗೆ ಹೇಳುವುದಿಲ್ಲ ಅಲ್ಲ, ಯಾಕೆ ಮಕ್ಕಳು ಯಾಕೆ ಕಷ್ಟಪಡಬೇಕು, ಯಾಕೆ ಅವರಿಗೆ ನಮ್ಮ ಕಷ್ಟ ಅಂತ ಹೇಳಲೇ ಇಲ್ಲ. ಎಂಥ ನೋವು ಅವರು ಅನುಭವಿಸಿದ್ರು ಅವ್ರು ನಮಗೆ ಹೇಳಲೇ ಇಲ್ಲ. ಪಾಪ ಎಷ್ಟು ನೋವು ಇತ್ತ ಗೊತ್ತಿಲ್ಲ, ಬಟ್ ಎಲ್ಲ ಮಕ್ಕಳಿಗೋಸ್ಕರ ತುಂಬ ಅವರು ಸ್ಯಾಕ್ರಿಫೈಸ್ ಮಾಡಿದರು. ನಾನು ನೋಡಿದಾಗ ನನಗೆ ಏನಾದು ನಾರ್ಮಲಿ ಕಾಣಿಸ್ಲಿಲ್ಲ ಮುಖ ಕಂಪ್ಲೀಟ್ಲಿ. ನಾ ಡ್ಯಾಡಿ ಅಂತೂ ಹಾಗೆ ಕೂತವ್ರು ಸಹ ಅಲ್ಲ, ಅವರು ಒಂದು ಸೆಕೆಂಡ್ ಕೂತ್ಕೊಳ್ಳೋದಿಲ್ಲ, ಎಂತಾಚ ಒಂದು ಮಾಡಿಕೊಂಡೇ ಇರ್ತಾರೆ. ಆ, ಮನೆದು ರಿಪೇರಿಯಾ, ಮನೆದು ಎಂತ ಚ ಟೈಲ್ಸ್ ಹಾಕುದಾ, ಎಲ್ಲ ನಮ್ಮ ಮನೆದು ಎಲ್ಲ ಎ ಟು ಝೆಡ್ ಕೆಲಸ ಡ್ಯಾಡಿಯೇ ಮಾಡುದು. ಸೊ ಅವರು ಆಲ್ರೌಂಡರ್, ಎಂತ ಸಹ ಹಾಳಾದ್ರೆ ಸಹ ಅವರೇ ರಿಪೇರಿ ಮಾಡ್ತಾರೆ. ಎಲೆಕ್ಟ್ರಿಕಲ್ ಇರಲಿ, ಸಿವಿಲ್ ಇರಲಿ, ಎಲ್ಲ ಅವರೇ ಮಾಡ್ತಾರೆ ಆಯ್ತಾ. ಸೊ ಅವ್ರು ಒಂದು ನಿಮಿಷ ಕೂತವರಲ್ಲ. ಮಾತ್ರ ಈ ಮೂರು ತ- ವಾರದಿಂದ ಅವ್ರಿಗೆ ಪಾಪ ನಡಿಲಿಕ್ಕೆ ಆಗ್ತಿಲ್ಲ, ಆ, ಸರಿಯಾಗಿ ಮಲಗಲಿಕ್ಕೆ ಆಗ್ತಿಲ್ಲ, ಕೂತಲ್ಲೇ ಮಲಗ್ತಿದ್ರು. ಹಾಗೆ ನಾನು ನನ್ನ ಗಂಡನಿಗೆ ಹೇಳಿದೆ, ಹೀಗೆ ಹೀಗೆ ಸಿಟುವೇಶನ್, ತುಂಬ ಡ್ಯಾಡಿ ಕಷ್ಟಪಡ್ತಿದ್ದಾರೆ, ಎಂಥದ ಪ್ರಾಬ್ಲಮ್ ಉಂಟು. ಸೊ ಅವರು ಡ್ಯಾಡಿಯನ್ನು ನೋಡಿದಾಗ ಹೇಳಿದರು, ಇದು ಇಮ್ಮಿಡಿಯೇಟ್ಲಿ ಡಾಕ್ಟರ್ ಮೀ ಯಾವ್ದಾದ್ರು ಸ್ಪೆಷಲಿಸ್ಟ್ ಹತ್ರಲ್ಲಿ ಇಮಿಡಿಯೇಟ್ಲಿ ಹೋಗಬೇಕು ಅಂತೇಳಿ. ಸೊ ಅವರು ತುಂಬ ಪ್ರೆಷರೈಸ್ ಮಾಡಿದ್ರು. ನಾವು ವಿಡಿಯೋ ಕಾಲಲ್ಲಿ ಮಕ್ಕಳೆಲ್ಲ ಸಹ ದೂರ ಇದ್ದೆ, ಒಂದು ನನ್ನ ಅಕ್ಕ ಬಾಂಬೆಯಲ್ಲಿದ್ದಾರೆ, ನಾನು ದುಬೈಯಲ್ಲಿದ್ದೇನೆ. ನನ್ನ ಹಸ್ಬೆಂಡ್ ನೋಡಿದಾಗ ಇಮಿಡಿಯೇಟ್ಲಿ ಇವರು ಡಾಕ್ಟರ್ ಹತ್ರ ಹೋಗಲೇಬೇಕು ಅಂತ ತುಂಬ ಹಠ ಮಾಡಿದ್ರು. ಹಠ ಮಾಡಿದ್ರಂದ್ರೆ ಎಲ್ಲಿ ಕೇಳ್ತಾರೆ ಅಲ್ಲ, ತಂದೆ ತಾಯಿ ಕೆಲವೊಮ್ಮೆ ಸ್ಟಬ್ಬನ್ ಇರ್ತಾರೆ ಅವರು ಸಹ. ಸ್ಟಬ್ಬನ್ ಅಂದ್ರೆ ಯಾಕೆ ಬೇಕು ಮಕ್ಕಳಿಗೆ, ಯಾಕೆ ಕಷ್ಟ, ನಮ್ಮ ಕಷ್ಟ ಯಾಕೆ ಹೇಳಿಕೊಳ್ಳುದು, ನಮ್ಮ ಕಷ್ಟ ನಮಗೆ ಇರಲಿ ಅಂತೇಳಿ ಆ ಟೈಪ್ ಅವ್ರದ್ದು ಥಿಂಕಿಂಗ್. ಅದು ಸಹ ತಪ್ಪಲ್ಲ, ಆದ್ರೆ ಪಾಪ ಕ ನೋವು ಅವರೇ ತಿನ್ಬೇಕಲ್ಲ.
ಅದಕ್ಕೆ ಮತ್ತೆ ನನ್ನ ಹಸ್ಬೆಂಡ್ ತುಂಬ ಫೋರ್ಸ್ ಮಾಡಿದ್ದು. ಫೋರ್ಸ್ ಮಾಡಿದ ಪೆಟ್ಟಿಗೆ ನೆಕ್ಸ್ಟ್ ಡೇ ಅವರು ಫಾದರ್ ಮುಲ್ಲರ್ಸ್ಗೆ ಹೋದರು, ಸ್ಪೆಷಲಿಸ್ಟ್ ಅನ್ನು ಕನ್ಸಲ್ಟ್ ಆದರು. ಕಾರ್ಡಿಯೋಲಜಿಸ್ಟ್ ಮತ್ತು ನ್ಯೂರೋಲಜಿಸ್ಟ್ ಎಲ್ಲ ಸ್ಪೆಷಲಿಸ್ಟ್ ಅನ್ನು ಕನ್ಸಲ್ಟ್ ಆದಾಗ ಇಮ್ಮಿಡಿಯೇಟ್ಲಿ ಅಡ್ಮಿಟ್ ಆಗಲಿಕ್ಕೆ ಹೇಳಿದರು. ಇಮಿಡಿಯೇಟ್ಲಿ ಅಡ್ಮಿಟ್ ಆಗಲಿಕ್ಕೆ ಹೇಳಿದ್ದು ಹೇಳಿದ್ದು ನಮ್ಮ ಮಕ್ಕಳಿಗೆ ನಮ್ಗೆ ಎಂತ ಮಾಡೋದು ಅದು ಗೊತ್ತಿಲ್ಲ. ಫುಲ್ ಪ್ಯಾನಿಕ್ ಸಿಚುವೇಶನ್. ಪ್ಯಾನಿಕ್ ಸಿಚುವೇಶನಲ್ಲಿ ಎಂತ ಮಾಡೋದು ಗೊತ್ತಿಲ್ಲ. ಅಕ್ಕ ಹೇಳಿದ್ಲು ಅವಳು ಹೊರಡ್ತಾಳೆ ಬಾಂಬೆಯಿಂದ ಅಂತೇಳಿ. ಸೊ ಅವಳು ಅವಳಿಗೆ ಸಹ ಫ್ಲೈಟ್ ಸಿಗ್ಲಿಲ್ಲ. ಆ ದಿನವೇ ಇಮಿಡಿಯೇಟ್ ಅಡ್ಮಿಟ್ ಆಗ್ಬೇಕಂತ ಹೇಳಿದ್ರು. ಎಂತ ಮಾಡೋದು ಗೊತ್ತಿಲ್ಲ. ಮಮ್ಮಿ ಅಲ್ಲಿ ಒಬ್ಬರೇ ಇದ್ದಾರೆ ಡ್ಯಾಡಿ ಒಟ್ಟಿಗೆ. ಮಮ್ಮಿಗೆ ಸಹ ಆಚೆ ಈಚೆ ಓಡಾಡ್ಲಿಕ್ಕೆ ಹೆಚ್ಚು ಆ, ಗೊತ್ತಿಲ್ಲ ಅವರಿಗೆ. ಅಂದ್ರೆ first time daddy seventy four years first time ಅವರು ಅಡ್ಮಿಟ್ ಆಗೋದಾಯ್ತಾ ಹಾಸ್ಪಿಟಲ್ಗೆ. ಇಷ್ಟವರೆಗೆ ಎಂತ ಸಹ ಬೈ ಗಾಡ್ಸ್ ಗ್ರೇಸ್ ಎಂತ ಸಹ ಆಗಿರ್ಲಿಲ್ಲ. ಇದು ಫಸ್ಟ್ ಟೈಮ್ ಲೈಫಲ್ಲಿ ಅವ್ರು ಅಡ್ಮಿಟ್ ಆದದ್ದು. ಅಡ್ಮಿಟ್ ಆಗಂತ ಹೇಳುವಾಗ ನಾವು ಫುಲ್ ಪ್ಯಾನಿಕ್, ಯಾಕಂದ್ರೆ ಇಬ್ಬರು ಸಹ ದೂರ ಇದ್ದೇವೆ, ಇಮಿಡಿಯೇಟ್ಲಿ ಬರ್ಲಿಕ್ಕೆ ಕಷ್ಟ. ಮತ್ತೆ ನಾನು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಹಾಕಿದ್ದೆ, ಯಾರಾದ್ರೂ ಫಾದರ್ ಮುಲ್ಲರ್ಸ್ ಅಲ್ಲಿ ಇದ್ರೆ ಮೆಸೇಜ್ ಮಾಡಿ ಅಂತೇಳಿ. ತುಂಬಾ ಜನರು ಮೆಸೇಜ್ ಮಾಡಿ, ಡಾಕ್ಟರ್ಸ್, ಸೀನಿಯರ್ ಡಾಕ್ಟರ್ಸ್ ಅವರದೆಲ್ಲ ನಂಬರ್ ಕೊಟ್ಟಿದ್ರು. ಬಟ್ ನಂಗೆ ಅವರದ್ದು ನಂಬರ್ಸ್ ಬೇಡ ಇತ್ತು, ಯಾಕಂದ್ರೆ ಸೀನಿಯರ್ ಡಾಕ್ಟರ್ಸ್ಗೆ ಬಂದು ನನ್ನ ಮಮ್ಮಿಯೊಟ್ಟಿಗೆ ಇರ್ಲಿಕ್ಕೆ ಆಗ್ತದಾ? ಇಲ್ಲ ಅಲ್ಲ. ನಂಗೆ ಯಾರಾದ್ರೂ ಒಂದು ಮ್ಯಾನೇಜ್ಮೆಂಟ್ ಅವ್ರದ್ದು ನಂಬರ್ ಬೇಕಿತ್ತು. ಎಂತ ಮಾಡ್ಲಿಕ್ಕೆ ಅಲ್ಲ, ಎಂತ ರೆಫರೆನ್ಸ್ಗೆ ಅಲ್ಲ, ಖಾಲಿ ಮಮ್ಮಿ ಒಟ್ಟಿಗೆ ಇರ್ಲಿಕ್ಕೆ ಆ ಕ್ಷಣಕ್ಕೆ ನಾವು ಬರುವವರೆಗೆ ಮಮ್ಮಿ ಒಟ್ಟಿಗೆ, ಯಾಕಂದ್ರೆ ಅವರೊಬ್ಬರೇ ಆಗ್ಬಾರ್ದು ಅಂತೇಳಿ ನಮ್ ನಂದೊಂದು ಆಲೋಚನೆ. ಸೊ ಮತ್ತೆ ಆಗ್ಲಿಲ್ಲ. ಬಟ್ ಮಮ್ಮಿ ಒಳ್ಳೆ ರೀತಿಯಲ್ಲಿ ಮ್ಯಾನೇಜ್ ಮಾಡಿದ್ರು, ಎಲ್ಲ ಮ್ಯಾನೇಜ್ ಮಾಡಿದ್ರು. ಯಾಕಂದ್ರೆ ಡ್ಯಾಡಿಗೆ ಸಹ ಅಷ್ಟು ನಡೀಲಿಕ್ಕೆ ಆಗ್ತಿರ್ಲಿಲ್ಲ. ಬಟ್ ಪಾಪ ಡ್ಯಾಡಿ ಸಹ ಬೆಳಿಗ್ಗೆ ಹೋದವರು ಮನೆಗೆ ಬರುವಾಗ ಐದು ಗಂಟೆ, ತುಂಬಾ ಸ್ಟ್ರಗಲ್ ಮಾಡಿ ಅಂತೂ ಎಲ್ಲ ಟೆಸ್ಟ್ ಎಲ್ಲ ಆಯ್ತು. ಇಮಿಡಿಯೇಟ್ ಅಡ್ಮಿಟ್ ಆಗ್ಲಿಕ್ಕೆ ಹೇಳಿದ್ರು. ಆ ದಿನ ಅಡ್ಮಿಟ್ ಆಗ್ಲಿಕ್ಕೆ ಆಗ್ಲಿಲ್ಲ, ಯಾಕಂದ್ರೆ ಅವ್ರಿಗೆ ಮನೆಗೆ ಮಮ್ಮಿ ಬೇಬಿ ಸಿಟ್ಟಿಂಗ್ ಮಾಡ್ತಾರೆ. ಸೊ ಮನೆಗೆ ಮಕ್ಕಳೆಲ್ಲ ಬರ್ತಾರಲ್ಲ, ಅದರಿಂದ ಇಮಿಡಿಯೇಟ್ ಅಡ್ಮಿಟ್ ಆಗ್ಲಿಕ್ಕೆ ಆಗ್ಲಿಲ್ಲ. ಮಮ್ಮಿ ಹೇಳಿದ್ರು ಮಕ್ಕಳು ಬರ್ತಾರೆ, ನಾವು ಇವತ್ತು ಮನೆಗೆ ಹೋಗ್ತೇವೆ, ಆದಷ್ಟು ಬೇಗ ಅಡ್ಮಿಟ್ ಆಗ್ಲಿಕ್ಕೆ ನೋಡ್ತೇವೆ. ಅಷ್ಟು ಹೇಳಿದೆ ತಡ ನನ್ನ ಹಸ್ಬೆಂಡ್ ಇಲ್ಲಿಂದ ಹೊರ ಹೊರಟರು ದುಬೈಯಿಂದ. ಅವ್ರಿಗೆ ಫ್ಲೈಟ್ ಸಿಗ್ಲಿಲ್ಲ. ನಂಗೆ ಹೋಗ್ಲಿಕ್ಕೆ ಕಷ್ಟ, ಯಾಕಂದ್ರೆ ನಾನು ಹೋಗುದಾದ್ರೆ ನನ್ನೊಟ್ಟಿಗೆ ಕಿಯಾರ ಸಹ ಬರಬೇಕು. ಸೊ ನನ್ನ ಹಸ್ಬೆಂಡ್ ಹೇಳುದು ನೀನು ಟೆನ್ಷನ್ ಮಾಡಬೇಡ, ನಾನು ಹೋಗ್ತೇನೆ. ಅವರು ಹೋಗ್ಲಿಕ್ಕೆ ಫ್ಲೈಟ್ ನೋಡುವಾಗ ದುಬೈದು ಫ್ಲೈಟ್ ಆಲ್ರೆಡಿ ಫುಲ್ ಆಗಿದೆ. ಸೊ ದುಬೈಯಿಂದ ಫ್ಲೈಟ್ ಸಿಕ್ಲಿಲ್ಲ. ಇದು ಆದದ್ದು ಫ್ರೈಡೆ ಆಯ್ತಾ, ಫ್ರೈಡೆ ಲಾಸ್ಟ್ ಫ್ರೈಡೆ ಫ್ರೈಡೆ ಆದದು ಅವ್ರಿಗೆ ದುಬೈದು ಫ್ಲೈಟ್ ಸಿಗ್ಲಿಲ್ಲ. ಮತ್ತೆ ಪಾಪ ಅಬುದಾಬಿಯಿಂದ, ಇಲ್ಲಿಂದ ಅಬುದಾಬಿಗೆ ಹೋಗಿ ಅಬುದಾಬಿಯಲ್ಲಿ ಫ್ಲೈಟ್ ಹಿಡಿದು ಊರ್ ಊರಿಗೆ ಹೋದ್ರು. ಬೆಳಿಗ್ಗೆ ಐದುವರೆಗೆ ಊರು ಮುಟ್ಟಿದ್ದಾರೆ. ಏಳುವರೆಗೆ ಬೆಳಿಗ್ಗೆ ನನ್ನ ಅಕ್ಕ ಮುಟ್ಟಿ ಇಬ್ಬರು ಸಹ ನನ್ನ ಆಂಟಿಯೊಟ್ಟಿಗೆ ಸೇರಿ ಅವರನ್ನು ಹಾಸ್ಪಿಟಲ್ಗೆ ಹಾಕಿದ್ರು. ಹಾಸ್ಪಿಟಲಲ್ಲಿ ಅಡ್ಮಿಟ್ ಆದ ಕೂಡಲೇ ಒಂದೊಂದು ಡಾಕ್ಟರ್ಸ್ ಒಂದೊಂದು ರೀತಿಯಲ್ಲಿ ಮಾತಾಡುವಾಗಂತೂ ನಮಗೆ ಎಂತ ಸಹ ಕಾಣಲಿಲ್ಲ ಎದುರು, ಎಂತ ಸಹ ಕಾಣಲಿಲ್ಲ, ಎಕ್ಸೆಪ್ಟ್ ದೇವರಲ್ಲಿದ್ದ ಫೇತ್ ಅಷ್ಟೇ. ಯಾರು ಸಹ ದೊಡ್ಡ ರೆಫರೆನ್ಸ್ ಇಲ್ಲದವ್ರಿಗೆ ಮತ್ತೆ ಯಾರು ಸಹ ಗುರ್ತಿಲ್ಲದವ್ರಿಗೆ ನಮಗೆ ದೇವರೇ ಅಲ್ಲ ರೆಫರೆನ್ಸ್.
ನಮಗೆ ಸಹ ಯಾರು ಸಹ ರೆಫರೆನ್ಸ್ ಇಲ್ಲ, ಯಾರ್ದು ಸಹ ಗುರ್ತಸೆ ಇಲ್ಲ ಫಾದರ್ ಮುಲ್ಲರ್ಸಲ್ಲಿ. ಆದರೆ ಒಂದು ಗೊತ್ತುಂಟು, ದೇವರು ಯಾರನ್ನು ಕಲಿಸ್ತಾರೆ, ಯಾವ ಡಾಕ್ಟರ್ನ ಕಲಿಸ್ತಾರೆ, ಆ ಡಾಕ್ಟರ್ ಒಳ್ಳೆ ರೀತಿಯಲ್ಲಿ ಡ್ಯಾಡಿಯನ್ನು ನೋಡಿ ಡ್ಯಾಡಿಯನ್ನು ಒಳ್ಳೆ ರೀತಿಯಲ್ಲಿ ಮದ್ದು ಎಲ್ಲ ಕೊಟ್ಟು ಬೇಗನೆ ಗುಣ ಮಾಡಿಸ್ತಾರೆ ಅಂತೇಳಿ ಅದೊಂದು ಫೇತ್ ಇತ್ತು, ದೇವರಲ್ಲಿ ಇದ್ದ ನಂಬಿಕೆ. ಮತ್ತೆ ಈ ಕೈ ಮುಗಿಯುವವರನ್ನು ದೇವರು ಯಾವತ್ತು ಕೈ ಬಿಡುದಿಲ್ಲಲ್ಲ. ಸೊ ಅದೊಂದು ನಾವು ಎಕ್ಸ್ಪೀರಿಯನ್ಸ್ ಮಾಡಿದ್ದು, ಇದು ದೇವರ ಅದ್ಭುತ ಟೆಸ್ಟಿಮೋನಿ ಅಂತೇಳಿ ಹೇಳ್ಬೋದು. ನಮ್ಮ ಲೈಫ್ದು ದೊಡ್ಡ ಮಿರಾಕಲ್. ಡ್ಯಾಡಿ ಅಡ್ಮಿಟ್ ಆದಾಗ ಹೇಳಿದ್ರು, ಅವರ ಕಿಡ್ನೀಸ್ ನೀರು ತುಂಬಿದೆ, ಲಿವರ್ಸ್ ಲಂಗ್ಸ್ ನೀರು ತುಂಬಿದೆ, ಹಾರ್ಟ್ ಚೇಂಬರ್ಸ್ ಇದಾಗ್ತಾ ಉಂಟು, ಹಾರ್ಟಿಗೆ ಸಹ ನೀರು ಹೋಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಸೊ ತುಂಬ ಇಂಥ ತುಂಬ ಸೀರಿಯಸ್ ಇಶ್ಯೂಸ್ ಹೇಳಿದರು. ಎಲ್ಲರಿಗೂ ಸಹ ಸ್ಪೀಚ್ಲೆಸ್ ಆಗಿದ್ದೆವು, ಎಂತ ಮಾಡುದು ಗೊತ್ತಿಲ್ಲ ಆ ಸಿಚುವೇಶನ್ಗೆ. ಅಡ್ಮಿಷನ್ ಮಾಡಿದ ಅರ್ಧ ಗಂಟೆಯಲ್ಲಿ ಹೇಳಿದ್ರು ಡ್ಯಾಡಿಯನ್ನು ಇಮಿಡಿಯೇಟ್ಲಿ I C U ಕೇರ್ಗೆ ಹಾಕಬೇಕು, ಯಾಕಂದ್ರೆ ಅವ್ರದ್ದು ಕಂಡೀಷನ್ ಅಷ್ಟು ಕ್ರಿಟಿಕಲ್ ಇತ್ತು. ಇಮ್ಮಿಡಿಯೇಟ್ಲಿ I C U ಕೇರ್ಗೆ ಹಾಕಬೇಕು, ಇಲ್ಲದ್ರೆ ಇನ್ನೂ ಸಹ ವರ್ಸ್ಟ್ ಆಗ್ತದೆ ಅಂತ ಹೇಳಿದರು. ನೀವೇ ನೆನೆಸಿ, ಎಪ್ಪತ್ನಾಲ್ಕು ವರ್ಷ ಹಾಸ್ಪಿಟಲ್ಗೆ ಹೋಗದವರನ್ನು ಸಡನ್ಲಿ ನಾವು ನಾವೇ ನಮ್ಮ ಫೋರ್ಸಲ್ಲಿ ಈಗ ಅವ್ರು ಅಡ್ಮಿಟ್ ಆದದ್ದು. ಅವ್ರಿಗಿದ್ದ ಇಶ್ಯೂಸ್ ಎಲ್ಲ ಗೊತ್ತಿರಲಿಲ್ಲ, ಎಂತ ಆಗ್ತಾ ಉಂಟು ಅವ್ರಿಗೆ ಎಂತ ಸಹ ಗೊತ್ತಿಲ್ಲ ಈಗವರೆಗೆ. ಈಗವರೆಗೆ ಈಗ ಗೊತ್ತುಂಟು, ಆದರೆ ಅಡ್ಮಿಟ್ ಆದಾಗ ಅವ್ರಿಗೆ ಎಂತ ಸಹ ಹೇಳಿರಲಿಲ್ಲ ನಾವು. ಸೊ ಅಂಥವ್ರ ನಾವು ಸಡನ್ I C ಯುಗೆ ಹಾಕಿದ್ದು, ಅವರು ಐಸೋಲೇಟೆಡ್ ಫೀಲ್ ಆಗಿ ಅದರಲ್ಲೇ ಅರ್ಧ ಲೋ ಆಗ್ತಾರಲ್ಲ. ಸೊ ನನ್ನ ಗಂಡ ಹೇಳಿದ್ರು, ಇಮಿಡಿಯೇಟ್ ಡಿಸಿಷನ್ ತಗೊಂಡ್ರು. ಅವ್ರು ಹೇಳಿದ್ರು ಬೇಡ, I C ಯುಗೆ ಹಾಕೋದು ಬೇಡ, I C ಯುದ ಎಂತ ಎಕ್ವಿಪ್ಮೆಂಟ್ಸ್ ಉಂಟು ಎಲ್ಲ ರೂಮಿಗೆ ಹಾಕಿ, ಅವ್ರ ರೂಮಲ್ಲೇ ಇರಲಿ, ನಮ್ಮ ಜೊತೆವೇ ಇರಲಿ. ಆಗ ಅವ್ರು ನಮ್ಮನ್ನೆಲ್ಲ ನೋಡುವಾಗ ಸ್ವಲ್ಪ ಗುಣ ಆಗುವ ಚಾನ್ಸಸ್ ಹೈ ಇರ್ತದಲ್ಲ, ಅದರಿಂದಾಗಿ ಎಲ್ಲ ಎಕ್ವಿಪ್ಮೆಂಟ್ಸ್ ತಂದು ಅವ್ರ ರೂಮಲ್ಲೇ ಹಾಕಿಸಿದ್ರು. ಡಾಕ್ಟರ್ಸ್ ಎಲ್ಲ ಖುಷಿಯಲ್ಲಿ ಇರಲಿಲ್ಲ ನಮ್ಮ ನನ್ನ ಅಕ್ಕ ಮತ್ತೆ ನನ್ನ ಹಸ್ಬೆಂಡ್ನ ಈ ಡಿಸಿಷನ್ ಇಂದ. ಆದರೆ ಎಂತ ಮಾಡುದು, ನಾವು ಡ್ಯಾಡಿ ಸಹಿತ ಸಹ ನೆನೆಸ್ಬೇಕಾಗ್ತದಲ್ಲ. ಅವರ ಮೆಂಟಲ್, ಒಬ್ಬರಿಗೆ ನಾವು ಮನಸ್ಸಲ್ಲಿ ಗುಣ ಆಗ್ಬೇಕಂತೇಳಿ ಇದ್ರೆ ಹೇಗೆ ಸಹ ಗುಣ ಆಗ್ತೇವಲ್ಲ. ಸೊ ಅದು ಗುಣ ಆಗುದು ಹೇಗೆ? ಎಲ್ಲರನ್ನು ನೋಡಿಕೊಂಡು ಇರುವಾಗ ಗುಣ ಆಗ್ತದೆ. I C U ಅಲ್ಲಿ ಎಂತ ಆಗ್ತದೆ, ತುಂಬಾ ಜನರು ಪೇಷಂಟ್ಸ್ ಇರ್ತದೆ, ಆ ಬೀಪ್ ಬೀಪ್ ಸೌಂಡ್ ಮತ್ತೆ ಬೇರೆ ಪೇಷಂಟ್ಸ್ನವ್ರದ್ದು ಕೂಗೆಲ್ಲ ಕೇಳುವಾಗ ತುಂಬಾ ಡಿಪ್ರೆಸ್ ಆಗ್ತದೆ. ಸೊ ಅದಕ್ಕಾಗಿ ಅವ್ರ ರೂಮಲ್ಲೇ ಇದ್ರು, ರೂಮಲ್ಲೇ ಎಲ್ಲ ಟ್ರೀಟ್ಮೆಂಟ್ಸ್ ಆಗ್ತಿದ್ರು. ದೇವರು ತಕ್ಕ ಸಮಯದಲ್ಲಿ ಒಳ್ಳೆ ಡಾಕ್ಟರ್ಸ್, ಒಳ್ಳೆ ನರ್ಸ್, ಒಳ್ಳೆ ಕೇರ್, ಸ್ಪೀಚ್ಲೆಸ್. ಫಾದರ್ ಮುಲ್ಲರ್ಸ್ ಅಲ್ಲಿ ಒಂದು ವೈಬ್ ಸಿಕ್ಕಿದ್ದು. ನಾ ನಾನು ವಿಡಿಯೋ ಕಾಲಲ್ಲಿ ಇದ್ದೆ, ನಾನಲ್ಲಿ ಫಿಸಿಕಲಿ ನನಗೆ ಇರ್ಲಿಕ್ಕೆ ಆಗಲಿಲ್ಲ. ಆದರೆ ನನ್ನ ಅಕ್ಕ ಹಾಗೂ ನನ್ನ ಗಂಡ ಹಾಗೂ ನನ್ನ ಮಮ್ಮಿ ಈ ಮೂವರು ಪಟ್ಟ ಎಫರ್ಟ್ಸ್ ಹೇಳುದೇ ಬೇಡ. ಡ್ಯಾಡಿ ಅಂತೂ ಬೇಗನೆ ರಿಕವರ್ ಆದರು ರೂಮಲ್ಲಿ ಇದ್ದ ಕಾರಣ. ಮತ್ತೆ ನೆಕ್ಸ್ಟ್ ಡೇ ಸೀನಿಯರ್ ಡಾಕ್ಟರ್ ಬಂದಾಗ ಅವರಿಗೆ ಗೊತ್ತಾಯಿತು, ಅವ್ರು ಹೇಳಿದ್ರು ಬೇಡ, ಇನ್ನು I C ಯುಗೆ ಹಾಕೋದು ಬೇಡ, ರೂಮಲ್ಲೇ ರಿಕವರ್ ಆಗಲಿ. ಸೀನಿಯರ್ ಡಾಕ್ಟರ್ ಅಂತೂ ಶಾಕ್ ಆದರು ಅವರ ರಿಕವರಿ ಸ್ಪೀಡ್ ನೋಡ್ ನೋಡಿದಾಗ ತುಂಬ ಬೇಗನೆ ರಿಕವರ್ ಆದರು. ಟ್ವೆಲ್ವ್ ಕೆ ಜಿಸ್ ಈ ಆರು ದಿನದಲ್ಲಿ ಹನ್ನೆರಡು ಕೆ ಜಿ ಕಮ್ಮಿ ಆದರು. ಅಂದರೆ ಅಷ್ಟು ನೀರು ತುಂಬಿತ್ತು ಎಲ್ಲ ಬಾಡಿಯಲ್ಲಿ. ಟ್ವೆಲ್ವ್ ಕೆ ಜಿಸ್ ಒಮ್ಮೆಲೆ ಕಮ್ಮಿ ಆದರು ಅವರು. ಡ್ಯಾಡಿದು ರಿಕವರಿ ಸ್ಪೀಡ್ ನೋಡಿ ಅಂತೂ ಡಾಕ್ಟರ್ಸ್ ಅಂತೂ ಫುಲ್ ಶಾಕ್ ಆದರು. ತುಂಬ ದೊಡ್ಡ ಮಿರಾಕಲ್, ಸೆಕೆಂಡ್ ಲೈಫೇ ಅಂತ ಹೇಳ್ಬೋದು ನನ್ನ ಡ್ಯಾಡಿಗೆ.
ಜಾಸ್ತಿ ನಾನು ಎಂತ ಹೇಳುವುದಾದ್ರೆ ಇದು ಬ್ಲೆಸ್ಸಿಂಗೇ ಬ್ಲೆಸ್ಸಿಂಗೇ ಖಾಲಿ ಪ್ರೇಯರ್ಸ್ ಅಲ್ಲ. ಯಾರು ಸಹ ಇಲ್ಲದವರಿಗೆ ದೇವರೇ ಸಹಾಯ ಅಲ್ಲ. ನಾವು ಕೈ ಮುಗಿಯುವ ದೇವರು ಯಾವತ್ತೂ ನಮ್ಮ ಕೈ ಬಿಡುವುದಿಲ್ಲ. ಇದಕ್ಕೆ ದೇವರೇ ಸಾಕ್ಷಿ. ದೊಡ್ಡ ಟೆಸ್ಟಿಮನಿ ನಮ್ಮ ಲೈಫುದು. ಎಲ್ಲರೂ ಸಹ ಪ್ರತಿ ಒಂದು ವಿಷಯಕ್ಕೆ ನಾವು ಮಾಡಿದ್ದು ಒಂದೇ ಪ್ರೇಯರ್ಸ್ ಅಷ್ಟೇ. ಯಾಕಂದರೆ ನಮಗೆ ಬಲ, ನಮ್ಮ ರೆಫರೆನ್ಸ್ ಎಲ್ಲ ಪ್ರೇಯರೇ. ನಾವು ದೇವರಿಗೆ ಒಪ್ಪಿಸಿಕೊಟ್ಟಿದ್ದೆವು. ಸೊ ಕಾಲ್ ಸ್ವೆಲ್ಲಿಂಗ್ ನಾವು ನೆನೆಸಿದ್ದೆವು, ಕಾಲ್ ಸ್ವೆಲ್ಲಿಂಗ್ ಅಂದರೆ ಬಿ ಪಿ ಹೈ ಇದ್ರೆ ಕಾಲ್ ಸ್ವೆಲ್ಲಿಂಗ್ ಬರುದು ಅಂದ್ರೆ ಬರುದಂತೇಳಿ. ಬಟ್ ಇಲ್ಲ, ಕಾಲ್ ಸ್ವೆಲ್ಲಿಂಗ್ ಅಂದರೆ ಕಿಡ್ನಿಯಲ್ಲಿ ನೀರು ತುಂಬಿದೆ, ಇಲ್ಲದ್ರೆ ಎಂತ ಅಥವಾ ಬೇರೆ ಕಾಸ್ ಇರ್ಬೋದು. ಒಂದು ಒಳ್ಳೆ ಸ್ಪೆಷಲಿಸ್ಟ್ ಅನ್ನು ಕನ್ಸಲ್ಟ್ ಮಾಡೋದು ಬೆಟರ್. ಈಗ ಡ್ಯಾಡಿಗಂತೂ ಫುಲ್ ಡಯಟ್ ಕೊಟ್ಟಿದ್ದಾರೆ, ಕಂಪ್ಲೀಟ್ ಬೆಡ್ ರೆಸ್ಟಲ್ಲಿ ಇದ್ದಾರೆ ಡ್ಯಾಡಿ. ತರ್ಟಿ ಡೇಸ್ ಅಂತೂ full on bed rest. Fifteen days ಆದ ಮೇಲೆ ಅವರಿಗೆ ಪುನಃ ಡಾಕ್ಟರ್ಸ್ ರಿವಿಸಿಟ್ ಉಂಟು. ಹಸ್ಬೆಂಡ್ ಹಾಗೂ ನನ್ನ ಅಕ್ಕ ವಾಪಸ್ ಬಂದರು. ಒಂದು ವಾರ ಅಂತೂ ಡ್ಯಾಡಿ ಜೊತೆ ಫುಲ್ ಆನ್ ಅವರು ಸ್ಲೀಪ್ಲೆಸ್ ನೈಟ್ಸ್ ಅಂತೇಳಿ ಹೇಳ್ಬೋದು. ಡ್ಯಾಡಿ ಜೊತೆ ಇದ್ದರು ಹಗಲು ರಾತ್ರಿ. ಮಮ್ಮಿ ಸಹ ಮೂವರ್ದು ಸಹ ಎಫರ್ಟ್ಸ್ ಅಂತೂ ಹೇಳುದೇ ಬೇಡ, ಡ್ಯಾಡಿಗೆ ಬೇಗ ಗುಣ ಮಾಡಿಸಿತು. ಮತ್ತೆ ಅಫ್ಕೋರ್ಸ್ ದೇವರ ಆಶೀರ್ವಾದ ಅಲ್ಲ. ಮಕ್ಕಳು ದೂರ ಇರುವಾಗ ತಂದೆ ತಾಯಿ ಹೀಗೆಲ್ಲ ಆದ್ರೆ ಅಂತೂ ಹೇಳುದೇ ಬೇಡ. ಬೈ ಗಾಡ್ಸ್ ಗ್ರೇಸ್ ತಕ್ಕ ಟೈಮ್, ಕರೆಕ್ಟ್ ಟೈಮ್ಗೆ ನನ್ನ ಹಸ್ಬೆಂಡ್ ಹಾಗೂ ನನ್ನ ಅಕ್ಕ ಮುಟ್ಟಿ ಅವ್ರಿಗೆ ಕರೆಕ್ಟ್ ಟ್ರೀಟ್ಮೆಂಟ್ ಎಲ್ಲ ಸಿಕ್ಕಿತ್ತು. ಸ್ವಲ್ಪ ಸಹ ಡಿಲೇ ಆಚೆ ಈಚೆ ಆಗ್ತಿದ್ರಂತೂ ಹೇಳುದೇ ಬೇಡ, ಬೇರೆ ಸಿಚುವೇಶನ್ ಆಗ್ತಿತ್ತು, ನೆನಸಿಕ್ಕೆ ಆಗದ ಸಿಚುವೇಶನ್ ಆಗ್ತಿತ್ತು. ಬಟ್ ದೇವರು ಮಾಡೋದೆಲ್ಲ ಒಳ್ಳೇದಕ್ಕೆ ಅಲ್ಲ. ಇದೇ ಒಂದು ದೊಡ್ಡ ಟೆಸ್ಟ್ ಮನಿ ನಮ್ಮ ಲೈಫುದು, ಇಷ್ಟವರೆಗೆ ಆದ ದೊಡ್ಡದಾದ ಟೆಸ್ಟ್ ಮನಿ. ಡ್ಯಾಡಿದು ಸೆಕೆಂಡ್ ಚಾನ್ಸ್ ಟು ಲಿವ್ ಅಂತೇಳಿ ಹೇಳ್ಬೋದು. ದೊಡ್ಡ ಟೆಸ್ಟ್ ಮನಿ ಅವರ ಲೈಫ್ದಂತೂ ದೊಡ್ಡದೇ ಟೆಸ್ಟ್ ಮನಿ ಇದು. ಹೇಳಲಿಕ್ಕೆ ಅಂತೂ ತುಂಬ ಉಂಟು, ಒಂದು ವಾರದಲ್ಲಿ ಅಂತೂ ತುಂಬಾನೇ ಆಯಿತು, ತುಂಬ ಉಂಟು ಹೇಳಲಿಕ್ಕೆ ಮುಗಿಲಿಕ್ಕೆಲ್ಲ. ಬಟ್ ನನಗೆ ಸಫರಿಂಗ್ ಹೇಳಲಿಕ್ಕೆ ಬೇಡ. ನನ್ನ ಚಾನಲ್ ಇಷ್ಟವರೆಗೆ ನಿಮಗೆಲ್ಲ ಜೋಕ್ಸ್ ನೆಗಡಿಸಿದೆ. ಇದು ಫಸ್ಟ್ ಟೈಮ್ ಏನ ನಾನು ಸೀರಿಯಸ್ ಮಾತಾಡೋದು. ಆದರೆ ಸಹ ನನಗೆ ಇದೊಂದು ಎಲ್ಲರಿಗೆ ಸಹ, ಯಾರೆಲ್ಲ ಸೀನಿಯರ್ ಸಿಟಿಸನ್ಸ್ ನನ್ನ ಬ್ಲಾಗರ್ ನೋಡ್ತೀರಿ, ಇದು ನಿಮಗೆ ಎಲ್ಲರಿಗೆ ಸಹ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸ್ವಲ್ಪ ಆಚೆ ಈಚೆ ಆದರೆ ಮನೆ ಮದ್ದು ಓಕೆ ಫೈನ್, ಸ್ವಲ್ಪ ಮಟ್ಟಿಗೆ ಓಕೆ. ಆದರೆ ಒಂದು ಮೂರ್ನಾಲ್ಕು ದಿನದಲ್ಲಿ ಗುಣ ಆಗಲಿಲ್ಲಾದರೆ ದಯವಿಟ್ಟು ಡಾಕ್ಟರ್ ಹತ್ರ ಹೋಗಿ ಕರೆಕ್ಟ್ ಪ್ರಿಕಾಷನ್ಸ್, ಕರೆಕ್ಟ್ ಡಯಟ್ ತಗೊಳ್ಳಿ. ಯಾಕಂದರೆ ನೀವು ಹುಷಾರಿದ್ರೆ ಖಾಲಿ ಅಲ್ಲ, ನಿಮ್ಮ ಮಕ್ಕಳು ಸಹ ಹುಷಾರಿರ್ಲಿಕ್ಕೆ ಸಾಧ್ಯ. ನನ್ನ ಮಮ್ಮಿ ಡ್ಯಾಡಿ ಸಹ ಅಷ್ಟೇ, ಮಮ್ಮಿ ಡ್ಯಾಡಿ ಹುಷಾರಿದ್ರೆ ನಾವು ಸಹ ಹುಷಾರೇ, ನಮಗೆ ಸಹ ಖುಷಿ. ಅವರಿಗೆ ಹುಷಾರಿಲ್ಲದ್ರೆ ನಾವು ಹೇಗೆ ಅಲ್ಲ ಹುಷಾರಿರುವುದು. ತುಂಬ ಕಷ್ಟ ಆಯಿತು ಒಂದು ವಾರ ಅಂತೂ. ನಮ್ಮ ಕಷ್ಟ ಬಿಡಿ, ಬಟ್ ಅವರು ನೋವು ತಿಂದದಂತೂ ಹೇಳುದು ಬೇಡ, ತುಂಬ ನೋವು ತಿಂದಿದ್ದಾರೆ. ದೇವರ ದಯದಲ್ಲಿ ಈಗ ಅವರು ತುಂಬ ಗುಣ ಆಗಿದ್ದಾರೆ. ಇನ್ನೂ ಸಹ ಗುಣ ಆಗ್ಲಿಕ್ಕೆ ಉಂಟು, ಬಟ್ ದೇವರು ನಡೆಸ್ತಾರಂತ ನಮಗೆ ನಂಬಿಕೆ ಉಂಟು. ತುಂಬ ಜನ ಹೇಳಿದ್ರು ಇದನ್ನೆಲ್ಲ ವ್ಲಾಗಿಗೆ ಹಾಕಬೇಡ ಅಂತೇಳಿ. ವ್ಲಾಗಿಗೆ ಹಾಕ್ತಿದ್ದೆ ನಾನು, ಎಲ್ಲ ಹಾಕ್ತಿಲ್ಲ, ಎಲ್ಲ ಇನ್ಫಾರ್ಮೇಶನ್ ಬೇಡ, ಬಟ್ ಎಂಥ ಮೇನ್ ಇನ್ಫಾರ್ಮೇಶನ್ ಉಂಟು ಹಾಕ್ತಿದ್ದೇನೆ. ಯಾಕಂದರೆ ನೀವು ಸಹ ಇಂಥ ನೋವು ತಿನ್ನುವ ಮುಂಚೆವೇ ಕರೆಕ್ಟ್ ಸ್ಪೆಷಲಿಸ್ಟ್ ಹತ್ರ ತೋರಿಸಿ ಅದಕ್ಕೆ ತಕ್ಕ ಚಿಕಿತ್ಸೆ ತಕೊಳ್ಳಿ. ಇಲ್ಲದ್ರೆ ಜಾಸ್ತಿ ಆದ್ರೆ ಅಂತೂ ನೋವು ತಿನ್ನುವುದಂತೂ ಯಾರಿಗೆ ಬೇಕಲ್ಲ. ಎಷ್ಟು ನೋವು. ಈಗ ಸಹ ಅವರ ಕೈ, ಒಂದು ಕೈ ಫುಲ್ ರೆಡ್ ಉಂಟು, ಬ್ಲಡ್ ಕ್ಲಾಟ್ ಉಂಟು. ಯಾಕಂದ್ರೆ ಅಷ್ಟು ಒಂದು ಎಷ್ಟೋ ಲೀಟರ್ ಬ್ಲಡ್ ತೆಗೆದಿದ್ದಾರೆ, ಮತ್ತೆ ರಾಶಿ ಟೆಸ್ಟ್. ಸೊ ಅದರಿಂದಾಗಿ ಅವರು ಇಷ್ಟೊರಿಗೆ ಗುಣ ಆಗಿದ್ದಾರೆ. ಬಟ್ ಸ್ಟಿಲ್ ನೋವು ತಿನ್ಬೇಕಲ್ಲ, ಅದೇ ಒಂದು ಬೇಜಾರು. ಈಗ ರಿಕವರ್ ಆಗ್ತಿದ್ದಾರೆ ಬೈ ಗಾಡ್ಸ್ ಗ್ರೇಸ್. ಈ ಒಂದು ವಾರದಲ್ಲಂತೂ ನಾನು ವ್ಲಾಗ್ ಹಾಕ್ಲಿಕ್ಕೆ ಸ್ವಲ್ಪ ಡಿಲೇ ಆಗ್ತಿತ್ತು ಡಿಲೇ ಆಗ್ತಿತ್ತು ಯಾಕಂದ್ರೆ ಇದೇ ಸಿಚುವೇಶನ್. ಇಡೀ ಹೊತ್ತು ನಾನು ವಿಡಿಯೋ ಕಾಲಲ್ಲೇ ಇದ್ದೆ. ಮತ್ತೆ ತುಂಬ ಜನ ಮೆಸೇಜ್ ಮಾಡ್ತಿದ್ರು, ಏನು ವ್ಲಾಗ್ ಇಲ್ಲ ವ್ಲಾಗ್ ಇಲ್ಲ ಅಂತೇಳಿ. ಮತ್ತೆ ನನಗೆ ಬೇಜಾರಾಗಿ ಒಂದು ಎರಡು ವ್ಲಾಗ್ ನಾನು ಹಾಕಿದ್ದೇನೆ ಲಾಸ್ಟ್ ವೀಕ್. ಬಟ್ ಮತ್ತೆ ನನಗೆ ಆಗಲಿಲ್ಲ ಹಾಕ್ಲಿಕ್ಕೆ, ಯಾಕಂದರೆ ಮೆಂಟಲ್ ಸ್ಟೇಟ್ಸ್ ಸರಿ ಇರಬೇಕಲ್ಲ. ಮೆಂಟಲ್ ಸ್ಟೇಟ್ ಸರಿ ಇದ್ರೆ ವ್ಲಾಗ್ ಹಾಕ್ಲಿಕ್ಕೆ ಸಾಧ್ಯ. ಸೊ ಅದರಿಂದಾಗಿ ಈಗೆಲ್ಲ ಆಯಿತು, ಬೈ ಗಾಡ್ಸ್ ಗ್ರೇಸ್ ಎಲ್ಲ ಸರಿ ಉಂಟು. ಸೊ ಇನ್ ಇನ್ನು ಮುಂದೆ ನಾನು ವ್ಲಾಗ್ ಹಾಕ್ತೇನೆ ಆಯಿತಾ. ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೇನೆ, ಈಗಿನ ಜನ್ರೇಷನ್ ಮಕ್ಕಳೆಲ್ಲ ಅಯ್ಯೋ ನೀ ನಂಗೆ ಲವ್ you ಹೇಳಿಲ್ಲಲ್ಲ ಮಾರೆ, ಕಪಲ್ಸಲ್ಲೆಲ್ಲ ಇರ್ತದಲ್ಲ, ಕೆಲವು ಕಪಲ್ಸ್ ಎಲ್ಲ I love you ಹೇಳುದಿಲ್ಲ ಮಾರೆ. ಹೀಗೆ ನಮ್ಮ ಸ್ವಂತ ತಂದೆ ತಾಯಿಗೆ ಎಂತ ಆದ್ರೆ ಓಡಿ ಹೋಗ್ತಾರೆ, ಅವರೇ ಹೋಗಿ ಎಲ್ಲ ನನ್ನ ತಂದೆಯನ್ನು ತನ್ನ ಸ್ವಂತ ತಂದೆಯಾಗಿ ನೋಡಿಕೊಳ್ತಾರೆ. ಸೊ ಅದೇ ಅವರು ಕೊಡುವ gesture of I love you ಅಲ್ಲ, ಅದು ಅದು ಇಂಪಾರ್ಟೆಂಟ್. ಮೋರ್ ದೆನ್ ವರ್ಡ್ಸ್ ಅವರ ಆ್ಯಕ್ಷನ್ ಮಾತಾಡಿತ್ತು. ಸೊ ಅದು ಇಂಪಾರ್ಟೆಂಟ್. ಅವರು ಹಾಗೂ ನನ್ನ ಅಕ್ಕ ಇಬ್ಬರು ಹೋದದ್ರಿಂದ ಇವತ್ತು ಡ್ಯಾಡಿ ಬೈ ಗಾಡ್ಸ್ ಗ್ರೇಸ್ ಹುಷಾರಿದ್ದಾರೆ. ಸೊ ನೀವೆಲ್ಲ ಸಹ ಪ್ರೇಯರ್ ಮಾಡಿ ಡ್ಯಾಡಿಗೆ, ಓಕೆ? ಬೇಗನೆ ಅವರು ಹುಷಾರಾಗುವಾಗೆ ಪ್ರೇಯರ್ ಮಾಡಿ. ಮಮ್ಮಿದ್ ಸಹ ಒಂದು ಸಿಚುವೇಶನ್ ಆಯ್ತಾಯ್ತಾ, ಅದು ಸಹ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಇದ್ರಲ್ಲಿ ಸಹ ನಿಮಗೆ ಕಲೀಲಿಕ್ಕೆ ತುಂಬ ಉಂಟು. ನಾವಂತೂ ಕಲ್ತಿದ್ದೇವೆ, ಸೊ ನಿಮಗೆ ಸಹ ಎಜುಕೇಟ್ ಮಾಡ್ತೇನೆ ನಾನು. ಕಣ್ಣಿನ ಪರೆ ತುಂಬ ಕಾಮನ್ ಅಲ್ಲ, ಏಜ್ ಆದ ಕೂಡಲೇ ಕಣ್ಣಿನ ಪರೆ ಬರ್ತದೆ. ಸೊ ಮಮ್ಮಿಗೆ ಸಹ ಎರಡು ತಿಂಗಳು ಮುಂಚೆ ಡಾ ಒಂದು ಒಳ್ಳೆ ಸ್ಪೆಷಲಿಸ್ಟಿಕ್ ಹಾಸ್ಪಿಟಲ್, ಮ್ಯಾಂಗ್ಳೂರಲ್ಲಿರುವ ಮೋಸ್ಟ್ ಪಾಪ್ಯುಲರ್ ಹಾಸ್ಪಿಟಲ್ಗೆ ಹೋಗಿದ್ರು. ಅದು ಸ್ಪೆಷಲಿಸ್ಟ್ ಇದಕ್ಕೆ ಕಣ್ಣಿಗೆವೆ. ಹೋದಾಗ ಮಮ್ಮಿ ತೋರಿಸಿದಾಗ, ಓಹ್ ಪರೆ ಬಂದಿದೆ, ನಾಳೆ ಮೂವತ್ತೈದು ನಲ್ವತ್ತು ಸಾವಿರ ನಲ್ವತ್ತು ಸಾವಿರ ತಗೊಂಡು ಬನ್ನಿ, ಪರೆದು ಆಪ್ರೇಷನ್ ಮಾಡೋ, ನಾಳೆ ಬನ್ನಿ, ಅಡ್ಮಿಷನ್ದೆಲ್ಲ ಪೇಪರ್ ಎಲ್ಲ ಕೊಟ್ಟಿದ್ದಾರೆ, ಮಮ್ಮಿಯನ್ನು ಕಳಿಸಿದ್ದಾರೆ ಮನೆಗೆ, ನಾಳೆ ಬನ್ನಿ ಇನ್ನು ಆಪ್ರೇಷನ್ಗೆ ಅಂತೇಳಿ. ಇಡೀ ದಿನ ಮಮ್ಮಿ ಹತ್ರ ಮಾತಾಡ್ಲಿಕ್ಕೆ ಆಗಲಿಲ್ಲ. ಸಂಜೆ ಮಮ್ಮಿ ಕಾಲ್ ಮಾಡಿದ್ರು, ನನಗೆ ನಾಳೆ ಅಡ್ಮಿಷನ್ ಅಂತೇಳಿ. ಎಲ್ಲಿದು ಅಡ್ಮಿಷನ್, ಯಾವ ಕಾಲೇಜಲ್ಲಿ ಅಂತ ಕೇಳಿದೆ. ಇಲ್ಲ ಇಲ್ಲ, ನನಗೆ ಹಾಸ್ಪಿಟಲಲ್ಲಿ ನನಗೆ ಡಾಕ್ಟರ್ ಹೇಳಿದ್ದಾರೆ ಪರೆ ಬಂದಿದೆ, ಇಮ್ಮಿಡಿಯೇಟ್ಲಿ ಪರೆದು ಟ್ರೀಟ್ಮೆಂಟ್ ಮಾಡಬೇಕು, ಆಪರೇಷನ್ ಮಾಡಬೇಕು ಅಂತೇಳಿ. ನಮಗೆ ಮಕ್ಕಳಿಗೆ, ನನಗೆ ಮತ್ತು ನನ್ನ ಅಕ್ಕನಿಗೆ ಶಾಕ್, ಇದೆಂತ ಮಾರ್ರೆ ಇಷ್ಟು ಇಮಿಡಿಯೇಟ್ ಅಂತೇಳಿ ನಮಗೆ ಸ್ವಲ್ಪ ಡೌಟ್ ಆಯಿತು. ಸೊ ಅವಳು ಅವಳ ನನ್ನ ಅಕ್ಕ ಅವಳ ಡಾಕ್ಟರ್ನ ಕನ್ಸಲ್ಟ್ ಮಾಡಿದರು. ನನ್ನದಿಲ್ಲಿ ಗ್ಲೋಕೋಮಾದ ಡಾಕ್ಟರ್ ಇದ್ದಾರಲ್ಲ, ನನಗೆ ಅಲ್ಲಿ ಹೋಗ್ಲಿಕ್ಕಿತ್ತು. ಸೊ ನಾನು ಅಲ್ಲಿ ಹೋಗಿ ನನ್ನ ಮಮ್ಮಿದು ರಿಪೋರ್ಟ್ಸ್ ತೋರಿಸಿದೆ. ರಿಪೋರ್ಟ್ಸ್ ತೋರಿಸುವಾಗ ಅವರು ಹೇಳಿದರು, ಪರೆದು ಆಪರೇಷನ್ ಯಾವಾಗ ಮಾಡಬೇಕು ಗೊತ್ತುಂಟಾ, ಕಣ್ಣುದು ವಿಸಿಬಿಲಿಟಿ ನಿಮಗೆ ಎಲ್ಲ ಬ್ಲರ್ ಕಾಣುವಾಗ ಆಗ ಪರೆದು ಆಪರೇಷನ್ ಮಾಡಬೇಕು. ನಿಮಗೆ ಕಣ್ಣು ಕಾಣುವಾಗ ಆಪರೇಷನ್ ಮಾಡುದು ಅದು ಅವರ ಬಿಸ್ನೆಸ್, ಹಣ ಮಾಡ್ಲಿಕ್ಕೋಸ್ಕರ ಮಾಡುದು. ನಾವು ಯಾರು ಅವರು ಯಾರು, ಅವ್ರಿಗೆ ಹಣ ಬೇಕು, ಅವ್ರಿಗೆ ಬಿಸ್ನೆಸ್ ಅಲ್ಲ. ಸೊ ಅದಕ್ಕೋಸ್ಕರ ಅವ್ರು ಮಾಡುದು, ಅಷ್ಟು ಬೇಗ ಮಾಡೋ ಅವಶ್ಯಕತೆಯೇ ಇಲ್ಲ ಅಂತೆ. ನನ್ನ ಸ್ಪೆಷಲಿಸ್ಟ್ ಡಾಕ್ಟರ್ ಎಂತ ಹೇಳಿದ್ರು ಗೊತ್ತುಂಟಾ, ಅವರೊಂದು ಕಣ್ಣಿನ ಸ್ಪೆಷಲಿಸ್ಟ್ ಡಾಕ್ಟರ್, ಅವರ ಅಜ್ಜಿಗೆ ಸಹ ಪರೆ ಬಂದಿತ್ತಂತೆ. ಸಿಕ್ಸ್ಟಿ ಫೋರ್ ಇಯರ್ಸ್ ಅಲ್ಲಿ ಅವರ ಅಜ್ಜಿಗೆ ಪರೆ ಬಂದಿತ್ತು. ಆಗ ಅಜ್ಜಿದೇ ಆಪರೇಷನ್ ಮಾಡ್ಲಿಲ್ಲಂತೆ ಅವರು. ಅವ್ರು ಹೇಳಿದ್ರು, ನಾನು ಡಾಕ್ಟರ್ ಆಗಿ ನಂಗೆ ಗೊತ್ತುಂಟಲ್ಲ, ಪರೆದು ಆಪರೇಷನ್ ಮಾಡಿದರೆ, ಬೇಗ ಮಾಡಿದರೆ, ನಮ್ಮ ಮಮ್ಮಿ ಅಂತೂ ಹೈ ಶುಗರ್, ರೆಟಿನಾದು ವ್ಯಾಲಿಡಿಟಿ ಕಮ್ಮಿ ಆಗ್ತದಂತೆ, ರೆಟಿನಾ ಬೇಗ ವೀಕ್ ಆಗ್ತದಂತೆ ಪರೆದೊಮ್ಮೆ ಆಪರೇಷನ್ ಮಾಡಿದರೆ. ಅದಕ್ಕೆ ಆದಷ್ಟು ದೂಡಬೇಕು. ನಮಗೆ ಕಾಣದ ಟೈಮಲ್ಲಿ, ಅಂದರೆ ಬ್ಲರ್ ಕಾಣುವ ಟೈಮಲ್ಲಿ ಪರೆದು ಆಪರೇಷನ್ ಮಾಡೋದು ಕರೆಕ್ಟ್. ಇಲ್ಲದ ಇಲ್ಲದ್ರೆ ಬೇಗ ಬೇಗ ಮಾಡಿ ಫೋರ್ಸ್ ಮಾಡ್ತಾರಲ್ಲ, ಗಂಟು ಮುಟ್ಟಿ ತಕೊಂಡು ಬನ್ನಿ ಬೇಗ ನಾಳೆ ಮಾಡಿ ಬಿಡಿ ಅಂತೇಳಿ. ಅದೆಲ್ಲ ಬಿಸ್ನೆಸ್ ಟ್ಯಾಕ್ಟಿಕ್ಸ್. ಆಗ ನಾವು ನಮ್ಮ ಮಂಡೆಯನ್ನು ಉಪಯೋಗಿಸಬೇಕು ಅಷ್ಟೇ. ನಾವು ಈ ಸಿಚುವೇಶನಿಂದ ಕಲ್ತೆವು. ಎರಡು ಮೂರು ಡಾಕ್ಟರನ್ನು ಕನ್ಸಲ್ಟ್ ಮಾಡಿದೆವು ಮಮ್ಮಿಯ ಕಂಪ್ಲೀಟ್ ರಿಪೋರ್ಟ್ಸ್ ಒಟ್ಟಿಗೆ. ಸೊ ಆಗ ಅವರು ಹೀಗೆ ಹೇಳಿದರು. ಮತ್ತೆ ಡ್ಯಾಡಿ ಅಡ್ಮಿಟ್ ಇದ್ರಲ್ಲ, ಆಗ ಇದ್ದಾಗ ಮಮ್ಮಿ ಸಹ ಕಂಪ್ಲೀಟ್ ಚೆಕಪ್ ಮಾಡಿಸಿದೆವು. ಆಗ ನಾವು ಮಮ್ಮಿದು ಕಣ್ಣು ಡಾಕ್ಟರ್ ಹತ್ರ ಸಹ ಹೋದೆವು, ಒಳ್ಳೆ ಸ್ಪೆಷಲಿಸ್ಟ್ ಹತ್ರ ಹೋದೆವು. ಆಗ ಅವ್ರು ಹೇಳಿದ್ರು ಪರೆ ಅಷ್ಟೇ ಇಲ್ಲ, ಸ್ವಲ್ಪ ಉಂಟು, ಸೊ ಮಾಡುವ ಅವಶ್ಯಕತೆವಿಲ್ಲ ನೋಡಿ ಅಂತೆ. ಹೇಗೆ ಅಲ್ಲ ಬಿಸ್ನೆಸ್ ಟ್ಯಾಕ್ಟಿಕ್ಸ್, ಅವರಿಗೆ ಸ್ವಲ್ಪ ಹಣ ಮಾಡಲಿಕ್ಕೋಸ್ಕರ ಹೇಗೆ ಅಲ್ಲ ಪಾಪದವರನ್ನು ಬಲಿ ತಗೊಳ್ತಾರೆ. ಸೊ ನಾವು ಸಹ ಸ್ವಲ್ಪ ಜಾಗ್ರತೆ ಇರಬೇಕು. ಈ ವಿಷಯ ಅಂತೂ ತುಂಬ ಜನರಿಗೆ ಎಜುಕೇಟ್ ಎಜುಕೇಷನ್ ಇಲ್ಲ, ಗೊತ್ತಿಲ್ಲ. ಅದಂದರೆ ಜನರು ಸಹ ಇನ್ನೋಸೆಂಟ್ ಅಲ್ಲ. ಈ ವಿಷಯ ಎಲ್ಲ ಡಾಕ್ಟರೇ ಡಾಕ್ಟರ್ ನಂಬಿ ಹೋಗ್ತಾರೆ, ಆದರೆ ಡಾಕ್ಟರ್ ಹೀಗೆ ಮಾಡ್ತಾರೆ ಅಂತ ಯಾರಿಗೂ ಗೊತ್ತು ಅಲ್ಲ. ಸೊ ನಾವು ಸ್ವಲ್ಪ ಜಾಗ್ರತೆ ಇರಬೇಕು. ಈ ವಿಷಯ ನಿಮಗೆ ಗೊತ್ತಾದರೆ ನಿಮ್ಮ ಫ್ಯಾಮಿಲಿ ಜೊತೆ ಸಹ ಶೇರ್ ಮಾಡಿ. ಯಾರಿಗಾದ್ರು ಸಹ ಪರೆದು ಆಪ್ರೇಷನ್ ಎಲ್ಲ ಮಾಡಲಿಕ್ಕಿದ್ರೆ ಒಂದು ಎರಡು ಮೂರು ಒಪಿನಿಯನ್ ತಗೊಳ್ಳಿ, ಮತ್ತೆ ಆಪ್ರೇಷನ್ ಮಾಡಿ ಆಯಿತಾ. ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ ಆಯಿತಾ. ನಿಮ್ಮ ಪ್ರೇಯರ್ಸಲ್ಲಿ ನನ್ನ ಮಮ್ಮಿ ಡ್ಯಾಡಿಯನ್ನು ನೆನಪು ಮಾಡಿ. ಹಾಗೂ ನಿಮಗೆ ಈ ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಬೇರೆಯವ್ರನ್ನು ಸಹ ಎಜುಕೇಟ್ ಮಾಡಿ ಈ ವ್ಲಾಗಿನ ಬಗ್ಗೆ. ನಿಮ್ಗೆ ಎಂಥ ಕಲ್ಲಿಗೆ ಸಿಕ್ಕಿದ್ದು ಬೇರೆಯವ್ರಿಗೆ ಸಹ ಎಜುಕೇಟ್ ಮಾಡಲಿ, ಸೊ that ತುಂಬ ಜನರಿಗೆ ಗೊತ್ತಿರ್ತದೆ ಈ ಚಿಕ್ಕ ಚಿಕ್ಕ ವಿಷಯದಿಂದ ಯಾರು ಸಹ ಮೋಸ ಹೋಗುದಿಲ್ಲ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ ಅಷ್ಟರಿಗೆ ಟೇಕ್ ಕೇರ್, ಬಾಯ್ ಬಾಯ್.